ನಮಸ್ಕಾರ ಪ್ರಿಯ ವೀಕ್ಷಕರೇ, A9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಪಾಶ್ಚಾಪುರ ಉರ್ದು ಹಾಗೂ ಕನ್ನಡ ಶಾಲೆ ಮಕ್ಕಳಿಗೆ ಅಗ್ನಿ ಅವಘಡದ ಕುರಿತು ಮನವರಿಕೆ. ಬೆಳಗಾವಿ ಜಿಲ್ಲೆಯ ಯಮಕನಮರಡಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಪಾಶ್ಚಾಪುರ ಗ್ರಾಮದ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಉರ್ದು ಪ್ರಾಥಮಿಕ ಶಾಲೆ ಮಕ್ಕಳಿಗೆ ಯಮಕನಮರಡಿ ಅಗ್ನಿಶಾಮಕ ದಳದ ಸಿಬ್ಬಂದಿಗಳಿಂದ ಬೆಂಕಿ ಅವಘಡ ಹೇಗೆ ಹೇಗೆ ಸಂಭವಿಸುತ್ತದೆ, ಹಾಗೆ ಅದನ್ನ ಹೇಗೆ ತಡೆಯಬೇಕು ಅಂತ ಶಾಲಾ ಮಕ್ಕಳಿಗೆ ಹಾಗೂ ಸಾರ್ವಜನಿಕರಿಗೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಮನವರಿಕೆ ಮಾಡಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಇಮ್ತಿಯಾಜ್ ಸುತಾರ್, ಉಪಾಧ್ಯಕ್ಷರಾದ ಸಲಾವುದ್ದೀನ್ ಮುಲ್ಲಾ ಹಾಗೂ ಸದಸ್ಯರಾದ ಸಂಜು ಸಾವಳಗಿ, ದಶರಥ್ ಜಂಗನವರ, ಅಸ್ಲಂ ಮುಲ್ಲಾ, ಇಮ್ರಾನ್ ಅತ್ತಾರ್, ಇಮ್ಮಾ ಹುಸೇನ್ ಸನದಿ ಸಾದಿಕ್ ನದಾಫ್, ಮಾಜಿ ಸೈನಿಕ ಜಾವೀದ್ ಹುಸೇನ್ ನದಾಫ್ ಹಾಗೂ ಸರ್ಕಾರಿ ಕನ್ನಡ ಉರ್ದು ಪ್ರಾಥಮಿಕ ಶಾಲೆ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಮತ್ತು ಯಮಕನಮರಡಿ ಅಗ್ನಿಶಾಮಕ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಮತ್ತು ಪಾಶ್ಚಾಪುರ ಗ್ರಾಮದ ಹಿರಿಯರು ಹಾಗೂ ಇನ್ನೂ ಹಲವಾರು ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರು.
ಏನು ಮಾಡಬೇಕು, ಯಾವ ಟೈಪ್ ಆರಿಸ್ಬೇಕು ಅಥವಾ ಯಾವ ಟೈಪ್ ಮುಂಜಾಗ್ರತೆ ಮಾಡ್ಬೇಕನ್ನೋದು ನಾವು ಪ್ರಾಕ್ಟಿಕಲ್ ಮಾಡ್ತೇವೆ ಮತ್ತೆ ಮೌಖಿಕವಾಗಿ ತಿಳಿಸ್ತೇವೆ ನಿಮಗೆ. ಈಗ ಬೆಂಕಿ ಅಂದ್ರೆ ಏನಪ್ಪ? ಬೆಂಕಿ ಅಂದ್ರೆ ಒಂದು ದಹನ ಕ್ರಿಯೆಯಿಂದ ಉತ್ಪತ್ತಿಯಾಗಿ ಆಗುವಂತ ಬೆಂಕಿಗೆ ದಹನ ಕ್ರಿಯೆ ಅಂತ ಕರೀತಾರೆ. ಆ ದಹನ ಕ್ರಿಯೆ ಯಾವಪ್ಪ ಅಂತಂದ್ರೆ ಸುಟ್ಟು ಉರಿದು ಬೂದಿ ಆಗುವಂತ ವಸ್ತುಗಳು. ಆ ಸುಟ್ಟು ಉರಿದು ಬೂದಿ ಆಗುವಂತ ವಸ್ತುಗಳು ಯಾವ್ದಪ್ಪ ಅಂದ್ರೆ ಅದಕ್ಕೆ ಏನ್ ಬೇಕನ್ನೋದನ್ನು ಮೊದಲನೇದಾಗಿ ಒಂದು ಸುಟ್ಟು ಉರಿದು ಬೂದಿ ಅಂತ ವಸ್ತು. ಅದರಲ್ಲಿ ಮೂರು ಬೆಂಕಿ ಆಗ್ಬೇಕಪ್ಪ, ಏನಾಗ್ಬೇಕಪ್ಪ ಅಂತಂದ್ರೆ ಆ ಬೆಂಕಿಗೆ ಅಂತಂದ್ರೆ ABCD ಅಂತ ಕರಿತೇವೆ. ಅಥವಾ ಆಗಿರ್ಬೋದು, ಡೀಸೆಲ್ ಆಗಿರ್ಬೋದು, ಆಯಿಲ್ ಆಗಿರ್ಬೋದು ಅಥವಾ
ರಕ್ಷಣೆ ಪಡೆಯುವುದು ಹೇಗೆ, ಈ ಕುರಿತು ಸುರಕ್ಷತಾ ಕ್ರಮಗಳ ಬಗ್ಗೆ ಜಾಗೃತಿಯ ಒಂದು ಕಾರ್ಯಾಗಾರ. ಈ ಒಂದು ಕಾರ್ಯಾಗಾರದಲ್ಲಿ ಭಾಗವಹಿಸಿರುವ ಎಲ್ಲ ನಮ್ಮ ಶಾಲಾ ಮಕ್ಕಳಿಗೂ ಹಾಗೂ ಎಲ್ಲ ಶಿಕ್ಷಕ ಮಿತ್ರರಿಗೂ, SDMC ಎಲ್ಲ ಸದಸ್ಯ ಬಂಧುಗಳಿಗೂ ಹಾಗೂ ಪಾಲಕರಿಗೂ ಎಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ಈ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಪ್ರಾಸ್ತಾವಿಕವಾಗಿ ಮಾತನಾಡಲು ನಮ್ಮ ಕನ್ನಡ ಗಂಡು ಮಕ್ಕಳ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ SG Shridhar ಗುರುಗಳು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಮಹಾಲಕ್ಷ್ಮಿಯಲ್ಲಿ ವಂದಿಸುತ್ತಾ, ಇಂದು ಅಗ್ನಿಶಾಮಕ ಠಾಣೆ ಹತ್ತರಕಿಯವರು ನಮ್ಮ ನಾಲ್ಕು ಶಾಲೆಗಳ ಸಂಯುಕ್ತದಲ್ಲಿ ಒಂದು ಮಕ್ಕಳಲ್ಲಿ ಕಳೆದ ವಾರ ನನ್ನ ಶಾಲೆಯಲ್ಲಿ ಮಕ್ಕಳು ಅಗ್ನಿ ಅವಘಡ ಆದಾಗ ಅಗ್ನಿ ನಂದಕವನ್ನ ಸ್ವತಃ ಪ್ರಯೋಗವನ್ನು ಮಾಡಿರ್ತಾರೆ. ಅದು ಪ್ರಯೋಗ ಮಾಡಿದ್ದನ್ನ ಸ್ವತಃ ಮೈದಾನದಲ್ಲಿ ನನ್ನ ಹತ್ತರಕಿ ಅಗ್ನಿಶಾಮಕ ದಳದವರು ಅವರು ಜಂಟಿಯಾಗಿ.
जलने वाले चीजें है, क्या क्या हो गया है? जो कपास हो गया, रुई हो गई, ये कपड़ा हो गया, लकड़ी हो गया, इससे हम बुझा लिया। अब देता है ऑक्सीजन का संपर्क बंद कर देता है। बंद करने के बाद आग बुझ जाती है।
ಬರತ್ತಾರ ಇದು ಬೆಂಕಿ ರೆಗ್ಯುಲೇಟರ್ ಬೇರೆ ತರ್ತಾ ಇದಾರಂತ, ಅದನ್ನ ಮಾಡಿ ತೋರಿಸ್ತೇವೆ.
ಅಂದ್ರೆ ಎಲ್ಲೂ ಇಂಥ ಬೆಂಕಿ ಹತ್ತಂದ್ರ ಅದನ್ನ ಬಿಟ್ಟು ಹೋಗಬಾರ್ದ್ರಿ. ಆಜು ಬಾಜು ನೋಡ್ಬೇಕು ಏನೈತೆ ಅನ್ನೋದ. ನಿಮ್ ಕಡೆ ನೀರು ಇಲ್ಲ, ಅರಿವಿನೂ ಇಲ್ಲ, ಇಂಥದ್ರೆ ಇರ್ತೈತಿಲ್ಲ, ಎಲ್ಲಾ ಕಡೆ ಇರ್ತೈತಿಲ್ಲ. ಇದನ್ನೇ ಆರಿಸ್ಬೋದು. ಇದಕ್ಕ ಬೀಟಿಂಗ್ ಸಿಸ್ಟಮ್ ಅಂತಾರ.
ಫಟ್ ಅಂತ ಜೋರಾಗಿ ಹೊಡಿಬೇಕು. ಇದು ಪೆಟ್ರೋಲ್ ಇದೆ, ಪೆಟ್ರೋಲ್.
ಗಾಡಿಗಳು ಈಗ ಬಸ್ಗಳು ಬೆಂಕಿ ಹತ್ತಾವ, ಯೂಸ್ ಮಾಡಾಕ ಗೊತ್ತಿಲ್ಲ ಅಂತ ಬೆಂಕಿ ಹತ್ತದ. ಏನ್ ಮಾಡೋದು? ಇಂತ ತಗೋರ್ದು ಸೇಫ್ಟಿ ಪಿನ್ ಓಪನ್ ಮಾಡಿ ಹಿಂಗ್ ತೋರ್ದು ಈ ಪೊಸಿಷನ್ ನೋಡಿರ್ತಾರೆ.
ನೋಡ್ರಿ ಇಲ್ಲಿ ಈ ಕಡೆ ಎಲ್ಲಾರು ಲಕ್ಷ ನೋಡ್ರಿ. ಮನಿಗ್ ಹೋಗಿ ನೀವು ಮಾಡ್ಬೇಡ್ರಿ, ಮತ್ತೆ ಅದನ್ನ ನಾವು ಈಸಿಯಾಗಿ ಮಾಡ್ತೇವೆ. ಅದನ್ನ ಈಸಿಯಾಗಿ ನೀವು ದೊಡ್ಡವ್ರು ಮಾಡ್ಬೇಕು. ದೊಡ್ಡವ್ರಿಗೆ ಸಣ್ಣ ಹುಡುಗರ ಮಕ್ಳು ಹೇಳಕ್ ಹೋಗ್ಬೇಡ್ರಿ. ಇದು ಎಲ್ಲರೂ ನೋಡ್ರಿ ಈ ಕಡೆ. ಮತ್ತು ಗ್ಯಾಸ್ ಲೀಕೇಜ್ ಆಗಿದೆ ಅಂತ ಹೇಳ್ಬಿಟ್ಟು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆ ಗ್ಯಾಸ್ ಆಗಿ ಅಷ್ಟು ಈಸಿಯಾಗಿ ಬ್ಲಾಸ್ಟ್ ಆಗೋದಿಲ್ಲ ಅದು. करना अब चूल्हे के बाजू में लगाए तो क्या करना? अभी पाइप को आग लग रहे, लीकेज हो के आग लगाए, दिखाते हैं, देखो जरा सब लोग देखो इधर ही इस तरफ ಬಿಡ್ರಿ ನೋಡ್, इस तरफ देखो, ಎಲ್ಲರೂ ನೋಡ್ರಿ ಈ ಕಡೆ. ಎಲ್ಲರೂ ಗ್ಯಾಸ್ ಕಿ ನೋಡ್ರಿ, ಈ ಕಡೆ ನೋಡ್ರಿ, ಗ್ಯಾಸ್ ಜೋರ್ ಸೆ ಜೋಡೋಣ. ಈ ಕಡೆ ನೋಡ್ರಿ, ಲಕ್ಷ ಕೊಟ್ಟು ನೋಡ್ರಿ, ಬೆಂಕಿ ಹತ್ತಿದೆ ಪೈಪ್ಗೆ.
ಅದೇ ರೀತಿ ಶ್ರೀ ಶಂಕರ್ ಗುಜ್ನಾಳ್, ಅದೇ ರೀತಿ ಇನ್ನೋರ್ವ ಅಗ್ನಿಶಾಮಕ.
जलने वाले चीजें है, क्या क्या हो गया है? जो कपास हो गया, रुई हो गई, ये कपड़ा हो गया, लकड़ी हो गया, इससे हम बुझा लिया। अब देता है ऑक्सीजन का संपर्क बंद कर देता है। बंद करने के बाद आग बुझ जाती है।